Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಆರನೇ ತಾರೀಕು ಮತ ಹಾಕ್ತೀರಾ?
ಹೌದು ಹೌದು, ಹಾಕ್ಬೇಕು ಸರ್, ಹಾಕಬೇಕು.
ಹಾ, ಮತ ಏನಕ್ಕೆ ಹಾಕ್ಬೇಕು ಸರ್?
ಮತ ನಮ್ಮ ಹಕ್ಕುಗಳಿಗೆ ಗೋಸ್ಕರ ಮತ ಹಾಕಲೇಬೇಕಾಗುತ್ತೆ, ನಮ್ಮ ಒಂದು ಹಕ್ಕು.
ಮತ ಹಾಕ್ಬೇಕು. ಈ ಬಾರಿ ನಿಮ್ಮ ಹಕ್ಕು, ಮತ ನಿಮ್ಮ ಹಕ್ಕು.
ಹೌದು ಹೌದು
ಸರ್, ಈಗ ಕೋಲಾರ ಜಿಲ್ಲೆಯಲ್ಲಿ ಮೈತ್ರಿ ಸರ್ಕಾರ ಇದೆ.
ಹೌದು, ಹೇಳಿ. ಹೌದು
ಮೈತ್ರಿಯಿಂದ J D S, B J P, Congress ಇದೆ.
ಹೌದು,
ನಿಮ್ಮ ಬೆಂಬಲ ಯಾರು?
ನಾವು ಮೈತ್ರಿ ಸರ್, ಬಿ ಜೆ ಪಿಗೆ ನಾವು ಮೊದಲಿಂದನೂ ಬಿ ಜೆ ಪಿನೇ, ಈಗಲೂ B J P sir.
ಹಾ, ಯಾಕೆ B J P?
ದೇಶ ಉಳಿಯುವಾಗ ದೇಶ ಉಳಿಬೇಕು, ದೇಶ ಉಳಿಬೇಕಂದ್ರೆ ಬಿ ಜೆ ಪಿಗೂ ಮತ ಹಾಕಬೇಕು.
ನಿಮ್ಮ ಹೆಸರು ಸರ್? ನಿಮ್ಮ ಹೆಸರು?
ಸರ್ ಬಿ ಎಸ್ ನಾರಾಯಣಗೌಡ ಅಂತ.
ಲೋಕಸಭೆ ಚುನಾವಣೆ ಈಗ J D S B J P ಮೈತ್ರಿ ಆಗಿದೆ.
ಹಾಂ, ಹೌದು.
ಮೈತ್ರಿಯಿಂದ ಮಲ್ಲೇಶ್ ಬಾಬು ಒಬ್ಬರು ಕ್ಯಾಂಡಿಡೇಟ್ ಆಗಿದ್ದಾರೆ.
ಹಾಂ,
ಅದೇ ರೀತಿ congress ಪಕ್ಷದಿಂದ ಗೌತಮ್ ಅವರು ಕ್ಯಾಂಡಿಡೇಟ್.
ಅಲ್ಲ, ಗೌತಮರು ಲೋಕಲ್ನರೇನಲ್ಲ, ಇವ್ರ ಕಾಣಿಕೆ ಬೇಕಾದಷ್ಟಿದೆ ನಮ್ಮ ಕೋಲಾರ ಜಿಲ್ಲೆಗೆ. ಟಿ ಸಿ ಮುನಿಸ್ವಾಮಿ ಅವರು I A S officer ಆಗಿದ್ದರು. ಆ ಕಾಲದಲ್ಲಿ I A S officer ನಮ್ಮ ಜಿಲ್ಲೆನಲ್ಲಿ ಯಾರೂ ಆಗಿಲ್ಲ, ಅವರೊಬ್ಬರೇ ಆಗಿದ್ದು. ಮುಳಬಾಗಿಲ ಬಗ್ಗೆನೇ ಅಷ್ಟೇ, ನಮ್ಮ ಜಿಲ್ಲೆ ಬಗ್ಗೆ ಭಾಳ ಅಭಿಮಾನ ಇತ್ತು. ಆಮೇಲೆ ಮೈಸೂರು ಲ್ಯಾಂಪ್ಸಲ್ಲಿ ಮ್ಯಾನೇಜರು ಆಗಿದ್ದರು, ಡಿ ಎಮ್ ಆಗಿದ್ದರು. ಅವಾಗಲೂ ಬೇಕಾದ ಜನಕ್ಕೆ ಕೆಲಸ ಕೊಡಿಸಿದ್ದಾನೆ, ಒಳ್ಳೆಯ ಹೆಸರು ಇಟ್ಕೊಂಡಿದ್ದಾನೆ. ಅವ್ರ ತಾಯಿ, ಅವರು ತ ಮಲ್ಲೇಶ್ ಅವ್ರ ತಾಯಿನೂ ಜಿಲ್ಲಾ ಪರಿಷತ್ತಲ್ಲಿ ಅಧ್ಯಕ್ಷರಾಗಿದ್ದರು, ಒಳ್ಳೆ ಹೆಸರು ಇಟ್ಕೊಂಡಿದ್ದಾರೆ. ಈ ಲೋಕಲಲ್ಲಿ ಅವ್ರಿಗೆ ಒಳ್ಳೆ ಹೆಸರಿದೆ. ಇನ್ನೊಂದೇನೆಂದರೆ ಸಿಂಪತ್ತಿನೂ ಇದೆ. ಈ ಸರಿ ಎರಡು ಸಾರಿ ಬಂಗಾರಪೇಟೆಯಲ್ಲಿ ಹತ್ರ ಹತ್ರ ಸೋತೋದ್ರು ಪಾಪ. ಏನು ಎಲ್ರಿಗೂ ಕೊಡೋದೇ ತಾನೆ ಸಹಜ. ಅದರಿಂದನೂ ಇಬ್ಬರು ಮೈತ್ರಿ ಕ್ಯಾಂಡಿಡೇಟ್ಗೆ ಕೊಡೋದೇ ಒಳ್ಳೆಯದು.
ಈ ಬಾರಿ ನಿಮ್ಮ ಬೆಂಬಲ ಯಾರಿಗೆ?
ಮೈತ್ರಿ ಕ್ಯಾಂಡಿಡೇಟ್ಗೆ ಬೆಂಬಲ.
ಮೈತ್ರಿ ಕ್ಯಾಂಡಿಡೇಟ್
ಮೈಸೂರು ಇದು ಸುರೇಶ್ ಬಾಬುಗೆ, ಮಲ್ಲೇಶ್ ಬಾಬುಗೆ, ಮಲ್ಲೇಶ್ ಬಾಬುಗೆ.
ಮಲ್ಲೇಶ್ ಬಾಬು. ಸರ್, ಈಗ ಹತ್ತು ವರ್ಷ bjp ದೇಶವನ್ನು ಆಳಿದೆ, ಮುಂದೇನು bjp ಬರಬೇಕು ಅಂತ ಏನಾದ್ರು ಇದೆ?
ಹ್ಞೂ ಹ್ಞೂ ಅಲ್ಲ, ಮೂರನೇ ಸಾರಿನೂ ಅವರೇ ಆಗ್ಬೇಕು, ಮೋದಿ ಅವರೇ ಆಗ್ಬೇಕು.
ಈ ಯಾವ ಕಾರಣದಿಂದ?
ಯಾವ ಕಾರಣದಿಂದ ಅಂದರೆ ಇವ್ರು ಮಾಡಿದ್ರೆ ಸುಮ್ಮನೆ ಜನಗಳೆಲ್ಲ ಸೋಂಬೇರಿ ಮಾಡಾಕ್ಬಿಟ್ಟು ಎಲ್ಲ. ಇವಾಗ ಒಂದು ನಮ್ಮ ಏರಿಯಾದಲ್ಲಿ ಒಂದು ಎಕರೆ ಮೂರು ಲಕ್ಷ ಇತ್ತು ವ್ಯಾಲ್ಯೂಯೇಷನ್ನು, ಇವಾಗ ಏಳು ಲಕ್ಷ ಮಾಡಿದ್ದಾರೆ. ಇಪ್ಪತ್ತು ರೂಪಾಯಿ ಬಾಂಡ್ ಪೇಪರ್ ನೂರು ರೂಪಾಯಿ ಮಾಡಿದ್ದಾರೆ. ಸೋಂಬೇರಿತನ ಮಾಡಾಕ್ತಾರೆ, ಎಂಥವರು ದುಡ್ಡು ಸಂಪಾದನೆ ಮಾಡ್ತಾರೆ.
ಈಗ ಅವರ ಗ್ಯಾರಂಟಿ ಪ್ರಕಾರನೇ ನಮಗೆ ಮತ ಹಾಕುತ್ತೆ ಅಂತ ಹೇಳಿ ಐದು ಗ್ಯಾರಂಟಿಗಳು
ಏನು ಗ್ಯಾರಂಟಿ ಅದು? ಏನು ಗ್ಯಾರಂಟಿ? ಗ್ಯಾರಂಟಿ ಮಾಡಿ ಸೋಂಬೇರಿ ಮಾಡಿಬಿಟ್ಟು ಇವಾಗ ನಾವು ಹತ್ತು ಎಕರೆ ಟೊಮಾಟೊ ಮಾಡ್ತೀವಿ, ಒಂದು ಜನ ಬರ್ತಾ ಇಲ್ಲ ನಮ್ಮ ಕೆಲಸ. ಇದೆಲ್ಲ ನಮ್ಗೆ ತೊಂದರೆ ತಾನೆ. ಅವ್ರು ನ್ಯಾಯವಾಗಿ ರೈತರಿಗೆ ಸಪೋರ್ಟ್ ಮಾಡಿದ್ರೆ ಸರ್ಕಾರಕ್ಕೆ ಬೇಕಾದ್ರೆ ನಾವೇ ದುಡ್ಡು ಕೊಡ್ತೀವಿ. ಅಂತ ಪರಿಸ್ಥಿತಿನಲ್ಲಿ ಎಲ್ಲ ಸೋಂಬೇರಿ ಮಾಡಿಬಿಟ್ರೆ ಪ್ರಯೋಜನ ಏನು? ಎಲ್ಲ ಸೋಂಬೇರಿಗಳಾಗೋದ್ರಲ್ಲ, ಕೂತ್ಕೊಂಡಿರೋದು, ಊಟ ಮಾಡೋದು, ಮಜಾ ಮಾಡೋದಷ್ಟೇ. ಹಾಂ, ಇನ್ನೇನು ಪ್ರಯೋಜನ?
ಕೂಲಿ ಬರ್ ಕೂಲಿ ಬರ್ತಾ ಇಲ್ಲ.
ಕೂಲಿ ಬರ್ತಾ ಇಲ್ಲ, ಏನು ಬರ್ತಾ ಇಲ್ಲ. ಕೂಲಿಗೆ ಯಾವ ಒಬ್ಬರು ಬರ್ತಾ ಇಲ್ಲ. ನಮ್ದು ಇಪ್ಪತ್ತು ಎಕರೆ ಇದೆ ನೀರಾವರಿ, ಹತ್ತು ಎಕರೆ ಮಾಡೋದಕ್ಕೆ ನಮ್ಗೆ ಕಷ್ಟ ಆಗೋಗಿದೆ. ಯಾಕೆ ಬರಬೇಕಾಗಿತ್ತು? ಫ್ರೀ ಏನು ಕೊಡಬೇಕು? ಕಷ್ಟ ಬೀಳಿ ಕೆಲಸ ಮಾಡಲಿ. ನಂಗಿದ್ರೆ ಇವಾಗ ಅದೇ ಮಾಡೋ ಬದಲು ವಿದ್ಯಾಭ್ಯಾಸಕ್ಕೆ ಕೊಡಲಿ ಸಂತೋಷ, ಹೆಲ್ತ್ ಡಿಪಾರ್ಟ್ಮೆಂಟ್ ಕೊಡಲಿ ಸಂತೋಷ. ಇವಾಗ ನಿನ್ನೆ ಹೇಳಿದ್ದಾರೆ ಇವರು, ಒಂದು ಯಜಮಾನಿಗೆ, ಮನೆ ಯಜಮಾನಿಗೆ ಒಂದು ಲಕ್ಷ ಕೊಡ್ತೀವಂತ. ಎರಡು ಲಕ್ಷ ಕೊಡೋಕೆ ಇಲ್ಲ ಸರ್ಕಾರದ ದುಡ್ಡು. ಇಂಡಿಯಾಗೆಲ್ಲಾನು ಒಂದು ಲಕ್ಷ ರೂಪಾಯಿ ಕೊಡೋದಂದ್ರೆ ಸುಮಾರು ಅಂದ್ರೆ ಒಂದು ನಲವತ್ತು ಕೋಟಿ ಜನಕ್ಕೆ ಕೊಡ್ಬೇಕಾಗುತ್ತೆ. ಆ ಲೆಕ್ಕ ಹಾಕೊಂಡ್ರೆ ಕಡಿಮೆ ಆದ್ರು ನಲವತ್ತು ಕೋಟಿ ಇವ್ರು ಕೊಟ್ಟು ಉದ್ಧಾರ ಮಾಡ್ತಾರ? ಇವ್ರಿಗೇನು ಅಧಿಕಾರ ಬಂದ್ಬಿಡ್ಬೇಕು, ಯಾರೇ ಏನಾದ್ರು ಹೋಗ್ಲಿ ಅಧಿಕಾರ ಬರಬೇಕು. ಹಳ್ಳಿಗಳಲ್ಲೆಲ್ಲಾನು ಅಧ್ವಾನ ಆಗೋದು, ವ್ಯವಸಾಯ ಮಾಡೋಕ್ಕೆ ಇಲ್ಲ. ನಾವು ಇನ್ನೂರು ಕ್ವಿಂಟಾಲ್ ಬೆಳೀತಾ ಇದ್ವು ರಾಗಿ, ಇವತ್ತು ಐದು ಕ್ವಿಂಟಾಲ್ ಬೆಳೆಯಕ್ಕೆ ನಮ್ಗೆ ಹೋಗ್ತಾ ಇಲ್ಲ.
ಇದು ತಪ್ಪು ತಾನೇ ಸರ್ಕಾರ ಮಾಡ್ತಾ ಇರೋದಾ? ಕಷ್ಟ ಬಿದ್ದು ಕೆಲಸ ಕೊಡ್ಲಿ.
ಯಾವ ಉಚಿತ ಅನ್ನೋದಕ್ಕೆ ಏನಿರ್ಬೇಕು ಹೇಳಿ ಸರ್?
ಹಾ ಹಾ ಹಾ
ಅದಕ್ಕಾದ
ಇರಿ ಇರಿ ಸರ್, ಉಚಿತ ಅನ್ನೋದು ಯಾವ್ದಿರ್ಬೇಕು ಅಂತ?
ಉಚಿ ಉಚಿತ ಅನ್ನೋದು ವಿದ್ಯಾಭ್ಯಾಸ ಕೊಡ್ಲಿ, ಎಂಥ ಸಾಹುಕಾರ ಆಗಲಿ.
ಹಾ ಹಾ
ಆಮೇಲೆ ಮತ್ತೆ ಎಜುಕೇಶನ್ ಕೊಡ್ಲಿ, ಹೆಲ್ತ್ ಕೊಡ್ಲಿ.
ಹಾ
ಇವಾಗ ನನ್ನ ಹತ್ರ ನೂರು ಎಕರೆ ಜಮೀನು ಇದೆ, ಹಾಸ್ಪಿಟ್ಲ್ಗೆ ಹೋಗ್ಬೇಕಾದ್ರೆ ಅರ್ಜೆಂಟ್ ದುಡ್ಡಿಲ್ಲ, ಅದಕ್ಕೆ ಫ್ರೀ ಕೊಡ್ಲಿ, ಸಂತೋಷ. ಎರಡು ಸಾವಿರ ಏನು ಕೊಡಬೇಕು? ಬಸ್ಸಲ್ಲಿ ಏನು ಕೊಡ್ಬೇಕು? ಬಸ್ಸಲ್ಲಿ ಫ್ರೀ ಕೊಟ್ಟರು ಗಂಡನಿಗೆ ಊಟ ಇಲ್ಲ, ಸೀಮಸ್ಗೆ ಹುಲ್ಲಿಲ್ಲ, ಅವ್ರು ಅಷ್ಟೇ, ಇನ್ನೇನು ಉದ್ಧಾರ ಆಗೋದು? ಗಂಡಸರಿಗೆ ಊಟ ಇಲ್ಲದ್ರೆ ಸಾಯ್ತಾರೆ ಅಷ್ಟೇ, ಅಲ್ಲಿ ಏನು ಪ್ರಯೋಜನ?
ಸರ್ ತಮ್ಮ ಹೆಸರು?
ಸರ್ ನಾರಾಯಣಗೌಡ ಅಂತ.
ಹೆಸರು ಮರಿಯೂರು ಕೊತ್ತೂರು, ನಾವು ಹಿರೇಗೌಡರು ನಮ್ಮ ಹೆಸರು. ನಮ್ಮ ಊರು ಹುಟ್ಟಿದಾಗದಿಂದ ಇಷ್ಟವರೆಗೂ congress ಇತ್ತು. ನಮಗೆ ಯಾವುದು ಬೇಕಾಗಿಲ್ಲ. ನಮ್ಮೂರೆಲ್ಲ ಬಿ ಜೆ ಪಿ. ನಮ್ಮ ಕ್ಯಾಂಡಿಡೇಟ್ ನೋಡುವಕ್ಕೆಲ್ಲ ನರೇಂದ್ರ ಮೋದಿ ನೋಡಿ ಓಟ್ ಹಾಕ್ತಾ ಇದ್ದೀವಿ. ಈ ವರ್ಷನೇ ನಮ್ಮ ಲೈಫ್ನಲ್ಲಿ ಬಿ ಜೆ ಪಿಗೆ ಹೋಗ್ತಾರೆ. ನಮ್ಮ ನಮ್ಗೆ ರಾಮ ಮಂದಿರ ಕಟ್ಟಿದ್ದಾನೆ.
ಯಾವ ಕಾರಣಕ್ಕೆ ಏನು ಅವರಿಂದ
ಐನೂರು ವರ್ಷದಿಂದ ಯಾವ ಮಿನಿಸ್ಟ್ರು ಯಾವನೂ ಕಟ್ಟಿಲ್ಲ. ನಮ್ಗೆ ರಾಮ ಮಂದಿರನೇ ಶಾಶ್ವತ. ನಾನು ಹಾಕೋದು ಬಿ ಜೆ ಪಿ ಅಷ್ಟೇ. ಈಗ ನಾನು ಜನ ಮಾತಾಡೋದು
ಸೆಟ್ಕಲ್ ಶ್ರೀನಿವಾಸ್,
ಟಿಕಲ್ ಶ್ರೀನಿವಾಸ್ ಅವರು ಪಕ್ಕ ಯಾವ ಪಕ್ಷ?
congress.
ಪಕ್ಕ ಯಾವ ಪಕ್ಷ?
congress ಪಕ್ಷ,
congress ಪಕ್ಷ. ಈಗ ಪ್ರಸ್ತುತ ರಾಜಕೀಯ ವಲಯದಲ್ಲಿ ಗೌತಮ್ ಅವರಿದ್ದಾರೆ, ಅದೇ ರೀತಿ ಮಲ್ಲೇಶ್ ಬಾಬು ಮೈತ್ರಿ ಸರ್ಕಾರ, bjp ಮತ್ತೆ jds ಮೈತ್ರಿ ಸರ್ಕಾರ.
ಸಿದ್ದರಾಮಯ್ಯ. ಹೌದು ಹೌದು,
ನಿಮ್ಮ ಬೆಂಬಲ ಯಾರಿಗೆ?
ಗೌತಮ್ congress ಗೆ.
ಗೌತಮ್ ಅವರು ಸ್ಥಳೀಯರಲ್ಲ ಅಂತ ಹೇಳ್ತಿದ್ದಾರೆ.
ಹೌದು, ಯಾವರು ಎಲ್ಲರೂ ಆಚೆಯಿಂದ ಬರೋರಲ್ಲ ಸರ್.
ಹಾ
congress ಪಕ್ಷ ಬಿ ಫಾರ್ಮ್ ಕೊಟ್ಟಿದೆ.
ಹ್ಮ್
ಸಿದ್ದರಾಮಯ್ಯ ಅವರು congress ಅಲ್ಲಿ ಸಿ ಎಂ ಆಗಿದ್ದಾರೆ. ಒಳ್ಳೆ ಜನರಿಗೆ ಅನುಕೂಲ ಆಗ್ತಾ ಇದೆ. ಗ್ಯಾರಂಟಿ ಕೊಟ್ಟಿದ್ದಾರೆ, ಐದು ಗ್ಯಾರಂಟಿ. ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ಮಾಡಬೇಕು ಅಂತ ಹೇಳಿದ್ದಾರೆ. congress ವೋಟ್ ಹಾಕ್ತೀವಿ.
ಸರ್, ನಿಮ್ಮ ಕಡೆಯವರು ಅಂದ್ರೆ ನಿಮ್ಮ ನೀವು ಬಾಸ್ ಅಂತ ತಿಳ್ಕೊ ನಿಮ್ಮ ಒಂದು ಮುಖಂಡರಾದವರು jds ಅಲ್ಲಿ ಇದ್ದಾರೆ ಈಗ, ಆನಂದ್ ರೆಡ್ಡಿ ಅವರು.
ಇದ್ದಾರೆ ಸರ್, ಅವರು ಇದ್ದಾರೆ. ನಾವು congress. ಅವರು ಅವ್ರ jds ಏನು ಅವ್ರ ಕಾರಣ ಅಂತಂದ್ರೆ ಅವ್ರು ಹೋಗಿದ್ದಾರೆ ಅಷ್ಟೇ. ಹೌದು ಅಷ್ಟೇ, ನಾವು congress.
ನೀವು congress, ಸ್ಥಳೀಯ congress.
ಹ್ಞೂ ಹೌದು, ಆವತ್ತು ನಾವು ಎಮ್ ಎಲ್ ಎ congress ಮಾಡಿದ್ದು ನಾನು, ಇವಾಗ congress.
ಹ್ಮ್ ಪ್ರಸ್ತುತ ಯಾರು ಪ್ರಧಾನಿ ಮಂತ್ರಿ ಆಗ್ಬೇಕು ಅಂತ ನೀವು?
Rahul Gandhi sir.
Rahul Gandhi. Okay, thank you sir.
ಹ್ಞೂ Okay sir.
ಇಲ್ಲಿ
ಇಲ್ಲಿ ಗೌತಮ್ ಬರಬೇಕು, ಕೋಲಾರ ಡಿಸ್ಟಿಕಲ್ಲಿ ಸಿದ್ದರಾಮಯ್ಯ ಕೈ ಬಳಸ್ಬಡ್ಬೇಕು.
ಗೌತಮ್ ಬರ್ಬೇಕು. ಹಾ ಸರ್, ಈಗ ಪ್ರಸ್ತುತ ಕೋಲಾರ ಜಿಲ್ಲೆಯಲ್ಲಿ ಏನು ರಮೇಶ್ ಕುಮಾರ್ ಬಣ, ಕೆ ಎಚ್ ಬಣ ಅಂತ ಹೇಳ್ತಿದೆ
ನಮ್ಮ ಕಾಲದಲ್ಲಿ ಮನ ಏನಿಲ್ಲ, congress ಪಕ್ಷ ಒಂದಾಗಿದೆ. congress ಗೆ ಓಟ್ ಹಾಕಬೇಕು, ಗೌತಮ್ ಗೆಲ್ಲಿಸ್ಬೇಕು, ಸಿದ್ದರಾಮಯ್ಯ ಕೈ ಬಳಸ್ಬಡ್ಬೇಕು ಅಷ್ಟೇ.
ಸರ್, ನಿಮ್ಮ ಹೆಸರು?
ಶಂಕರ್ ರೆಡ್ಡಿ ಅಂತ.
ಶಂಕರ್ ರೆಡ್ಡಿ ಅವರೇ. ಈಗ ಲೋಕಸಭೆ ಚುನಾವಣೆ ಬರ್ತಿದೆ, ಇಪ್ಪತ್ತಾರನೇ ತಾರೀಕು ಲೋಕಸಭೆ ಚುನಾವಣೆ ಇದೆ. ಮತ ಹಾಕ್ತೀರಾ?
ಹಾಕ್ತೀವಿ ಸರ್.
ಹಾಕ್ತೀರಾ? ಎಷ್ಟು ಸ ಟರ್ಮಿಂದ ಮತ ಹಾಕ್ತಾ ಇದ್ದೀರಾ?
ಆ
ಎಷ್ಟು ಚುನಾವಣೆಗಳಿಂದ ಮತ ಹಾಕ್ತಿದ್ದೀರಾ ನೀವು?
ನಾನು ನಲವತ್ತು ವರ್ಷದಿಂದ ಹಾಕ್ತಾ ಇದ್ದೇನೆ.
ನಲ್ವತ್ತು ವರ್ಷದಿಂದ. ಈಗ ಪ್ರಸ್ತುತ ರಾಜಕೀಯ ಪಕ್ಷದಲ್ಲಿ B J P J D S ಒಂದಾಗಿದೆ, ಅದೇ ರೀತಿ congress ಇದೆ ಕೋಲಾರ ಜಿಲ್ಲೆಯಲ್ಲಿ. ಸರ್ ಒಂದ್ ನಿಮಿಷ, ಆ, congress ಒಂದಾಗಿದೆ. congress ಇಂದ ಗೌತಮ್ ಅವರು ಇದ್ದಾರೆ. BJP JDS ಮೈತ್ರಿಯಿಂದ ಮಲ್ಲೇಶ್ ಬಾಬು ಅವರಾಗಿದ್ದಾರೆ. ನಿಮ್ಮ ಬೆಂಬಲ ಯಾರಿಗೆ?
ಗೌತಮ್ ಗೌತಮ್ ಹ್ಞೂ ನಲವತ್ತು ವರ್ಷದಿಂದ ನಾನು congress ನಲ್ಲೇ ಇದ್ದೀನಿ, ಬೇರೆ ಯಾವುದು ಪಕ್ಷಕ್ಕೆ ಹೋಗಿಲ್ಲ.
ಗೌತಮ್.
ಅದೇ ಪಕ್ಷದಿಂದ ಕಂಟಿನ್ಯೂ ಆಗಿದ್ದೀನಿ. ಇವಾಗನೂ congress ಗೆ ಆಗ್ತೀನಿ.
ಈಗ
ಪಕ್ಷ ನಮಗೆ ಮುಖ್ಯ, ಕ್ಯಾಂಡಿಡೇಟ್ ಅಲ್ಲ. ಪಕ್ಷ congress ದು ಅಂತ ನಾವು ನಲವತ್ತು ವರ್ಷದಿಂದ ಆಗ್ತಾ ಇದ್ದೀವಿ, ಇವಾಗಲೂ ಅದಕ್ಕಾಗ್ತೀವಿ.
ನಿಮ್ಮ ಪ ಇದು congress ಪಕ್ಷದಕ್ಕೆ.
ಹಾಂ, ಪಕ್ಷ ಯಾರಾದರೂ ನಿಲ್ಲಲಿ, ನಮಗೆ ಬೇಕಾಗಿಲ್ಲ, ಪಕ್ಷ congress, ಅದಕ್ಕಾಗ್ತೀವಿ sir.
Thank you. ಅವರೇ, ಲೋಕಸಭೆ ಚುನಾವಣೆ ಬರ್ತಿದೆ, ಲೋಕಸಭೆ ಚುನಾವಣೆ ಬರ್ತಿದೆ.
ಹಾಂ ಹಾಂ ಹ್ಞೂ ಚುನಾವ್
ನಿಮ್ಮ ಬೆಂಬಲ ಯಾರಿಗೆ? congress ಗ, bjp ಗ?
B J P J D S.
ಹಾ, ಮೈತ್ರಿ, ಮೈತ್ರಿಗೆ ನಿಮ್ಮ ಬೆಂಬಲ.
ಹಾಂ ಹಾಂ
ಹಾ, ಯಾಕೆ ಮೈತ್ರಿಗೆ ಬೆಂಬಲ
ನಾನು congress ಗೆ ಹಾಕೋಲ್ಲ.
ಯಾಕೆ?
ಹಾಂ, ಹಾಕೋಲ್ಲ.
ಹಾ
ಜೆ ಡಿ ಎಸ್ಗೆ ಬಿ ಜೆ ಪಿಗೆ ಹಾಕೋಣ,
ಹಾ ಈಗ ಮೈತ್ರಿ ಆಗಿರೋದು ನಿಮ್ಗೆ ಒಳ್ಳೇದಾ ಕೆಟ್ಟದ್ದ?
ಒಳ್ಳೇದು.
ಒಳ್ಳೇದು.
ಹಾಂ,
ಏನ್ ನೋಡಿ ನೀವು ಮೈತ್ರಿಗೆ ಆಗ್ತಾ ಇರೋದು?
ಏನು ಆಗದೆ ಅಂದರೆ ನಮ್ಮ ಕೆಲಸ ಆಗ್ಬೇಕಷ್ಟೇ.
ಹಾ, ಅಷ್ಟೇ.
ಹಾಂ.
ನಮ್ಮ ಹೆಸರು ತುಮನ್ ರೆಡ್ಡಿ ಅವರು.
ಹಾಂ, ಹೇಳಿ ಸ್ವಾಮಿ. ವೆಂಕಟಮನ್ ರೆಡ್ಡಿ ಅಂತ. ಹೌದು,
ಸರ್, ಈಗ ಲೋಕಸಭೆ ಚುನಾವಣೆ ಕೋಲಾರ ಜಿಲ್ಲೆಯಲ್ಲಿ ಕಾವು ಬರ್ತಾ ಇದೆ.
ಹಾಂ ಹೌದು ಹೌದು.
ಯುಗಾದಿ ಹಬ್ಬದ ಕೂಡ ವಾತಾವರಣ ಇದೆ.
ಬಿಸಿಲು ಜಾಸ್ತಿ ಇದೆ.
ಇಪ್ಪತ್ತಾರನೇ ತಾರೀಕು ಚುನಾವಣೆಗೆ ಡಿಕ್ಲೇರ್ ಆಗುತ್ತೆ.
ಹ್ಞೂ
ನೀವು ಯಾವುದಕ್ಕಂದ್ರೆ congress bjp ಅಂದ್ರೆ B J P J D S ಮೈತ್ರಿ ಆಗಿದೆ.
ಹ್ಞೂ ಸರ್.
ಅದೇ ರೀತಿ congress ಗೌತಮ್ ಅವರಿದ್ದಾರೆ, ಮೈತ್ರಿ ಇದರಿಂದ ಮಲ್ಲೇಶ್ ಬಾಬು ಇದ್ದಾರೆ.
ಹ್ಞೂ ಹೌದು.
ನಿಮ್ಮ ನಿಮ್ಮ ಓಟು ನಿಮ್ಮ ಪ್ರಕಾರ ಯಾವುದಕ್ಕೆ?
ನಾವು ಇವಾಗಲೂ congress, ಆವಾಗೂ congress. ಮೂವತ್ತು ವಯಸ್ಸಿಂದ congress ನಾವು, ಅದಕ್ಕೆ ಹಾಕೋದು
ಹ್ಮ್ ಲೆಕ್ಕ congress.
ಅಷ್ಟೇ.
ಯಾರಾಗ್ಬೇಕು ಪ್ರಧಾನಮಂತ್ರಿ?
congress ಆದರೆ ಯಾರಾಗ್ತಾರೆ?
ಅಲ್ಲ, ಯಾರಾಗ್ಬೇಕು ನಿಮ್ಮ ಮನಸ್ಸಲ್ಲಿ?
congress ಮೆಜಾರಿಟಿ ಬಂದರೆ ರಾಹುಲ್ ಗಾಂಧಿ ಇದ್ದಾರೆ, ಖರ್ಗೆ ಇದ್ದಾರೆ, ಇವರಲ್ಲಿ ಯಾರಾದರೂ ಒಬ್ರು ಆಗ್ಬೋದು.
ಹಾ ಹಾ ಕರ್ನಾಟಕದಲ್ಲಿ ಎಷ್ಟು ಸೀಟು ಬರ್ಬೋದು?
congress ನ ಇದು congress ನಲ್ಲ ಒಂದು ಹದಿನೇಳು ಹದಿನೆಂಟು ಬರ್ಬೋದು, ಹದಿನೆಂಟು.
ಹಾ, ಹದಿನೇಳರಿಂದ ಹದಿನೆಂಟು. ಇಲ್ಲ, ಸಮೀಕ್ಷೆಗಳೆಲ್ಲ ಬೇರೆ ರೀತಿ ಹೇಳ್ತಿದೆ
ಅವರವ್ರ ಅಭಿಪ್ರಾಯ ಅವ್ರು ಹೇಳ್ತಾರೆ, ನಮ್ಮ ಅಭಿಪ್ರಾಯ ಅದು.
ಅಷ್ಟೇ. ನಿಮ್ಮ ಅಭಿಪ್ರಾಯ ಹದಿನೇಳರಿಂದ ಹದಿನೆಂಟು.
ಹೌದು, ಹದಿನೆಂಟು
ಸರ್, ಈ ಐದು ಗ್ಯಾರಂಟಿಗಳು ಜನರಿಗೆ ತಲುಪಿದ್ಯಾ? ಜನರಿಗೆ ಕರೆಕ್ಟ್ ಆಗಿ ತಲುಪಿದ್ಯಾ?
ತಲುಪ್ತಾ ಇದೆ. ಯಾವುದೋ ಬೈ ಚಾನ್ಸು ಒಬ್ಬರು ಇದ್ರು ತಪ್ಪಿರ್ಬೋದು ಅಷ್ಟೇ ತಾನೇ. ನೈಂಟಿ ಪರ್ಸೆಂಟ್ ಎಲ್ಲ ಆಗ್ತಾ ಇದೆ.
ಹೋಗ್ತಾ ಇದೆ.
ಹೌದು,
ಈ ಗ್ಯಾರಂಟಿಗಳಿಂದಾನೇ ಓಟು ಮತ ಬ್ಯಾಂಕ್ ಬರುತ್ತಾ congress ಗೆ?
ಗ್ಯಾರಂಟಿ ಅಂತನೂ ಅಲ್ಲ, ಈ ಸಿದ್ಧಾಂತ ಇದೆಯಲ್ಲ congress ಅಂತ. ನಮ್ಮ ಕೋಲಾರ ಜಿಲ್ಲೆ ಒಂದು ಸರ್ತಿನೋ ಎರಡು ಸರ್ತಿನೋ ಅಪ್ಪಿ ತಪ್ಪಿ ಬೇರೆ ಬಂದಿರೋದು. ಯಾವಾಗಲೂ congress, ಇವಾಗಲೂ congress ಬರುತ್ತೆ ಅಂತ ನಂಬಿಕೆ.
ಈಗ ಮುಂದಿನ ಪ್ರಧಾನಮಂತ್ರಿ ನಿಮ್ಮ ಅನಿಸಿಕೆ ಪ್ರಕಾರ ಯಾರಾಗ್ಬೇಕು?
ಯಾರು ಮೆಜಾರಿಟಿ ಬಂದರೆ ಅವ್ರು ಆಗ್ತಾರೆ.
ಅಲ್ಲ, ಮೆಜಾರಿಟಿ ಬರೋದಕ್ಕಿಂತ ಈ congress ಪಕ್ಷದಿಂದ ಬಂದ್ರೆ ಈಗ ಅಧ್ಯಕ್ಷರಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರಿದ್ದಾರೆ, ರಾಹುಲ್ ಗಾಂಧಿ ಅವರಿದ್ದಾರೆ, ಬೇರೆ ಬೇರೆ ಇದ್ದಾರೆ. ನಿಮ್ಗೆ ಯಾರಾಗ್ಬೇಕು ಅಂತ ನಿಮ್ಮ ಅಭಿಪ್ರಾಯ?
ನಮ್ಮ ಅಭಿಪ್ರಾಯನ ರಾಹುಲ್ ಗಾಂಧಿ ಆದರೆ ಪರವಾಗಿಲ್ಲ ಪರವಾಗಿಲ್ಲ.
ರಾಹುಲ್ ಗಾಂಧಿಗೆ ಯಾಕೆ ರಾಹುಲ್ ಗಾಂಧಿ ಆಗ್ಬೇಕು ಅಂತ?
ಅವರು ಯಂಗ್ಸ್ಟರು, ವಯಸ್ಸಿದೆ, ಫ್ಯಾಮಿಲಿ ಅವ್ರ ಫ್ಯಾಮಿಲಿ ಮೊದಲಿಂದ ಅವರು ಪ್ರಧಾನಿ ಆಗ್ತಾಯಿದ್ರು, ಇವಾಗಲೂ ಅವರಾದರೆ ಪರವಾಗಿಲ್ಲ.
Okay, thank you sir.
Thank you sir.
Sir, ನಿಮ್ಮ ಹೆಸರು?
ಸರ್ ಲೋಕೇಶ್ ರೆಡ್ಡಿ ಅಂತ.
ಲೋಕೇಶ್ ರೆಡ್ಡಿ ಸರ್ ಅವರು.
ಹೌದು
ಈಗ ಇಪ್ಪತ್ತಾರಕ್ಕೆ ಲೋಕಸಭೆ ಚುನಾವಣೆ ಲೋಕಸಭೆ ಚುನಾವಣೆ ಕೋಲಾರಲ್ಲಿ ಮೈತ್ರಿ ಸರ್ಕಾರ, ಮೈತ್ರಿ ಸರ್ಕಾರದ ಅಭ್ಯರ್ಥಿ Mallesh Babu, J D S B J P, ಅದೇ ರೀತಿ congress ಇಂದ ಗೌತಮ್ ಅವರು ಇದ್ದಾರೆ.
ಹೌದು ಹೌದು ಇದೆ. ಹೌದು ಹೌದು
ನಿಮ್ಮ ಬೆಂಬಲ ಯಾರಿಗೆ?
ಸರ್, ನಮ್ಮ ಮೂಲ ಮೊದಲೆಲ್ಲ ನಾವು J D S B J P, ನಾವು ಎಂ ಪಿ ಎಲೆಕ್ಷನ್ ಬಂದು ಬಿ ಜೆ ಪಿಗೆ ಮಾಡ್ತಾ ಇದ್ವಿ. Local election J D S Congress ಅಂತ ಮಾಡ್ತಾ ಇದ್ವಿ. ಈಗ ನಾವು ಬಿ ಜೆ ಪಿ ಅಂತ ಅಂದರೆ ಅಲಿಯನ್ಸ್ ಯಾವ್ದಿದ್ರು ಬಿ ಜೆ ಪಿಗೆ ಮಾಡ್ತೀವಿ.
ಯಾಕೆ bjp?
ಯಾಕೆಂದ್ರೆ congress ಸರ್ಕಾರ ನಾವು ಏನೋ ನಮ್ಮ ನೀವೇನು ಆಶ್ವಾಸನೆಗಳು ಕೊಟ್ಟಿದ್ದಾರೋ, ಏನು ಕರೆಂಟ್ ಚಾರ್ಜ್ ಆಗಲಿ, ಇಲ್ಲ ರೇಷನ್ ಆಗಲಿ, ಇಲ್ಲ ಎರಡು ಸಾವಿರ ಗೃಹಲಕ್ಷ್ಮಿ ಯೋಜನೆ ಆಗಲಿ, ಇಲ್ಲ ಇನ್ ಏನು ಹೇಳಿದಾರೋ, ಮತ್ತು ನಿರುದ್ಯೋಗಸ್ಥರಿಗೆ ಎರಡು ಸಾವಿರ ಕೊಡ್ತೀನಿ ಅಂತ ಹೇಳಿದಾರೋ, ಇನ್ನೂರು ಯೂನಿಟ್ ಫ್ರೀ ಅಂತ ಹೇಳಿದ್ದು ಅವ್ರು ಕೊಡೋದು ಏನೋ ಮೂವತ್ತು ಯೂನಿಟ್ ಐವತ್ತು ಯೂನಿಟ್ ಓಡ್ತಾ ಇದ್ದು ಮೊದಲು, ಇವಾಗ ಹತ್ತು ಯೂನಿಟ್ ಜಾಸ್ತಿ ಆದ್ರೆ ಪರವಾಗಿಲ್ಲ, ಇನ್ನೂರು ಯೂನಿಟ್ ಫ್ರೀ ಇಲ್ಲ. ಯಾಕಿಲ್ಲ? ಇನ್ನೂರು ಯೂನಿಟ್ ಏನೋ ಕೇಳಿದ್ರು congress ಅವರು, ಇದು ಎಲ್ಲಿ ಕೊಡ್ತಾ ಇದ್ದಾರೆ? ಯಾರಿಗೂ ಕೊಡ್ತಾ ಇಲ್ಲ. ಒಂದನೇದು. ಎರಡನೇದು, ಬಸ್ ಚಾರ್ಜ್ ಲೇಡೀಸ್ಗೆ ಮೂರು ಲಕ್ಷ ಸಂಬಳ ಇರೋರ್ಗು ಬಸ್ ಚಾರ್ಜ್ ಫ್ರೀ ಅಂತಾರೆ. ಯಾವ ಇದ್ರ ಮೇಲೆ ಕೊಡ್ತಾರೆ ಇವರು? ಅದು ರೇಷನ್ ಹತ್ತು ಕೆ ಜಿ ಅಂತ ಹೇಳಿದ್ರು, ಸೆಂಟ್ರಲ್ ಗೌರ್ಮೆಂಟ್ ಕೊಡ್ತಾರೆ ಐದು ಕೆ ಜಿ ಅಕ್ಕಿನ ಇವ್ರದ್ದು ಲೆಕ್ಕದಲ್ಲೂ ಹೇಳ್ತಾ ಇದ್ದಾರೆ. ಯಾವ ಇದು ಎಲ್ಲಿ?
ದುಡ್ಡು ಕೊಡ್ತಾ ಇದಾರಲ್ಲ,
ಅದೇ ಐದು ಕೆ ಜಿ ಕೊಡ್ತಾ ಇದ್ದಾರೆ. ಈಗ ಕೊಡ್ತಾರೆ ಐದು ಕೆ ಜಿ ಯಾರ್ದು? ಸೆಂಟ್ರಲ್ ಗೌರ್ಮೆಂಟ್ದು. ಇನ್ನು ಐದು ಕೆ ಜಿ ದುಡ್ಡು ಮಾತ್ರ ಹಾಕ್ತಾರೆ ಸಾಕಾ? ಇದೊಂದು. ನಿರುದ್ಯೋಗ ಭತ್ಯೆ ಎರಡು ಸಾವಿರ ಕೊಡ್ತೀವಿ ಅಂತ ಹೇಳಿದ್ರು, ಯಾರು ಕೊಡ್ತಾ ಇದ್ದಾರೆ? ಇದು ಸರ್ಕಾರ. ಎರಡನೇದು, ಎಲ್ಲ ಮೆಟೀರಿಯಲ್ಸ್ ಮೇಲೆ ಅಂದ್ರೆ ವಸ್ತುಗಳ ಮೇಲೆ ಬೆಲೆ ಏರಿಕೆ ಮಾಡಿಬಿಟ್ಟಿದ್ದಾರೆ. ಯಾರ ಮೇಲೆ ಹೊರೆ ಇದು? ಯಾರು ಸುಮ್ಮ ಯಾರ ಮೇಲೆ ಹೊರೆ ಇಕ್ತಿದ್ದಾರೆ congress ಗೌರ್ಮೆಂಟು? ಇದು ಕರೆಕ್ಟಾ?
ನಿಮ್ ಪ್ರಕಾರ ಯಾವ್ದು ಯಾವ್ದ್ರ ಮೇಲೆ ಇದಾಗಿದೆ? ಈಗ ಈಗ ಅವ್ರು ಹೇಳೋ ಪ್ರಕಾರ ಜಮೀನ್ ಮೇಲೆ ಒತ್ತಡ ಜಾಸ್ತಿ ಆಗಿದೆ, ಬಾಂಡ್ ಪೇಪರ್.
ಈಗ ಈಗ ಒಂದು ರಿಜಿಸ್ಟ್ರೇಷನ್ ಮೊದಲು ಇಪ್ಪತ್ತು ಸಾವಿರ ಇದ್ರೆ ಈಗ ಒಂದು ಲಕ್ಷ ಆಗ್ತಾ ಇದೆ. ಮತ್ತೆ ಕರೆಂಟ್ ಚಾರ್ಜು ಮಾಮೂಲಿ ಈಗ ಕಮರ್ಷಿಯಲ್ ಆಗಲಿ ಇನ್ನೊಬ್ರು ಇನ್ನೊಬ್ರಿಗಾಗ್ಲಿ ಇಷ್ಟು ದಿನ ಐನೂರು ರೂಪಾಯಿ ಬರ್ತಾ ಇದ್ರೆ ಈಗ ಎರಡೂವರೆ ಸಾವಿರ ಮೂರು ಮೂರು ಸಾವಿರ ಬರ್ತಾ ಇದೆ. ಇದೆಲ್ಲ ಎಲ್ಲಿಂದ ಬರುತ್ತೆ? ಎಲ್ಲದ್ರ ಮೇಲೆ ನೀವು ಅಸ್ಥಿರ ಇರ್ತಾನೆ. ಇದರಿಂದ ಲಾಭ ಏನಿದೆ? ಸ್ಕೀಮ್ಗಳು ಅಂತ ಹೇಳಿದಾರ, ಈ ಸ್ಕೀಮ್ಗಳಿಂದ ಯಾರಿಗೂ ಉಪಯೋಗ? ಎಲ್ಲ ದುರುಪಯೋಗ ಏನೇ? ಯಾರು ಮಾಡ್ಕೊಳ್ತಾ ಇದಾರೆ? ಇದರಿಂದ ಅನುಕೂಲ ಯಾರಿಗಾಗ್ತಾ ಇದೆ?
ಸರ್, ಈ ಹತ್ತು ವರ್ಷದ bjp ಸರ್ಕಾರ, ಮೋದಿ ಸರ್ಕಾರ ನಿಮ್ಗೆ ಏನ್ ಅನ್ಸುತ್ತೆ?
ಸರ್, ಹತ್ತು ವರ್ಷದ bjp ಸರ್ಕಾರ ತುಂಬಾ ಚೆನ್ನಾಗಿದೆ. ಯಾಕೆಂದ್ರೆ ನಾವು ಮೋದಿ ಬಂದ ಮೇಲೆ ನಮ್ಮ ಎಪ್ಪತ್ತು ವರ್ಷಗಳ congress ಸರ್ಕಾರ ಏನು ದೇಶಕ್ಕೆ ಅನ್ಯಾಯ ಮಾಡಿತ್ತು, ಅದನ್ನೆಲ್ಲ ಒಂದೊಂದೇ ಸರಿಪಡಿಸ್ತಾ ಬರ್ತೈತಿ. ನಾವು ಕೂಡ congress ಗೆ ಕೆಲವೊಂದು ಟೈಮಲ್ಲಿ ಓಟ್ ಹಾಕಿದ್ವಿ, ಇಲ್ಲ ಅಂತಿಲ್ಲ. ಆದರೆ ಮೋದಿ ಸರ್ಕಾರ, ನಮ್ಮ ಮೋದಿಯವರು ನಮ್ಮ ದೇಶವನ್ನ ಕೆಳಗಡೆ ಕಂಪ್ಲೀಟ್ ನಾಶವಾಗುವಂತಹ ದೇಶವನ್ನ ಇವತ್ತು ಒಂದು ಮಟ್ಟಕ್ಕೆ ತಂದಿಕ್ಕಿದ್ದಾರೆ. ಅದನ್ನು ನಾವು ನಮ್ಮ ದೇಶವನ್ನು ಉಳಿಸ್ಕೋಬೇಕು. ಯಾಕೆಂದ್ರೆ ಯಾವುದೇ ರೀತಿ ಆಗಲಿ, ಏನೋ ಒಂದು ಪಾಕಿಸ್ತಾನದ ಒಂದು ಗಲಾಟೆಗಳಲ್ಲಾಗಲಿ, ಬೇರೆ ದೇಶದಲ್ಲಿ ಇವತ್ತು ನಮ್ಮ ಮೋದಿಯವ್ರನ್ನ ತುಂಬಾ ಒಂದು ಟಾಪ್ ಲೆವೆಲ್ಗೆ ಇಕ್ಕಿದ್ದಾರೆ ನಮ್ಮ ಮೋದಿಯವರು. ನಮ್ಮ ದೇಶವನ್ನು, ನಮ್ಮ ದೇಶದ ಭಾರತ ದೇಶ ದೇಶದ ಹೆಸರನ್ನ ಉನ್ನತ ಸ್ಥಾನದಲ್ಲಿ ಇಕ್ಕಿದ್ದಾರೆ. ಇದು ಯಾರಿಂದ? ನಮ್ಮ ಮೋದಿಯವರಿಂದ. ಅವಾಗ ನಾವು ಯಾರಿಗೂ ಸಪೋರ್ಟ್ ಮಾಡಬೇಕು? ಮೋದಿಯವರು.
Okay, thank you sir. ನಿಮ್ಮ ಹೆಸರು?
Lokesh Reddy sir, thank you.
ಈ ತಿಂಗಳು ಇಪ್ಪತ್ತಾರು ಲೋಕಸಭೆ ಚುನಾವಣೆ, B J P J D S alliance ಆಗಿದೆ, ಮೈತ್ರಿ ಆಗಿದೆ. ಅದರಿಂದ ಮಲ್ಲೇಶ್ ಬಾಬು ಅವರು ಆಗ್ತಿದ್ದಾರೆ. ಅದೇ ರೀತಿ congress ಇಂದ ಗೌತಮ್ ಅವರು ಆಯ್ಕೆ ಆಗಿದ್ದಾರೆ. ಇಪ್ಪತ್ತಾರಿಗೆ ಇನ್ನೊಂದು ಇಪ್ಪತ್ತು ದಿವಸ ಇದೆ. ನಿಮ್ಮ ಬೆಂಬಲ ಯಾರಿಗೆ?
ನಮ್ಮ ಬೆಂಬಲ congress ಗೆ,
ಏನು ಕ
ಗೌತಮ್ ಅವ್ರಿಗೆ ನಮ್ಮ ಓಟು.
ನಿಮ್ಮ ಯಾವ ರೀತಿ congress ಗೆ ನಿಮ್ಮ ನಿಮ್ಮ ಪ್ರಧಾನಮಂತ್ರಿ ಯಾರಾಗಬೇಕು?
ಪ್ರಧಾನಮಂತ್ರಿ ಆಮೇಲೆ ಎನ್ ಡಿ ಎದು ಇದಿದೆಯಲ್ಲ, ಇಂಡಿಯಾ ಕೂಟ, ಅದೆಲ್ಲ ಸೇರಿ ಆಮೇಲೆ ಮಾತಾಡಿದ ಮೇಲೆ ಅಭ್ಯರ್ಥಿ ಯಾರು ಅಂತ, ಪ್ರಧಾನ ಅಭ್ಯರ್ಥಿ ಅಂತ ಆಮೇಲೆ ತೀರ್ಮಾನ ಆಗೋದು. ಒಂದು ಸಿಂಗಲ್ ಪಾರ್ಟಿ ಆಗಿದ್ರೆ ಹೇಳ್ಬಿಡ್ತಾ ಇದ್ವಿ. ಇದು ಎನ್ ಡಿ ಎ ಕೂಟ ಇದೆಯಲ್ಲ, ಇಂಡಿಯಾ ಇಂಡಿಯಾ ಕೂಟ, ಅದೆಲ್ಲ ಆದಮೇಲೆ ಅಭ್ಯರ್ಥಿ ಯಾರು ಅಂತ ಆಯ್ಕೆ ಆಗ್ತದೆ.
ಸುಮಾರು ಕರ್ನಾಟಕದಲ್ಲಿ ಎಷ್ಟು ಸೀಟ್ ಬರ್ಬೋದು congress?
Congress ಒಂದು ಹದಿನೈದು ಸೀಟ್ವರೆಗೂ ಬರ್ಬೋದು, ಹದಿನೈದು ಸೀಟ್
ಸರ್, ಈಗ ಗ್ಯಾರಂಟಿಗಳು ಐದು ಗ್ಯಾರಂಟಿಗಳಿದೆ ಅಲ್ವಾ? ಐದು ಗ್ಯಾರಂಟಿಗಳು ಜನಕ್ಕೆ ತಲುಪ್ತಾ ಇದೆಯಾ ನಿಮ್ಗೆ?
ತಲುಪ್ತಾ ಇದೆ. ಕೆಲವು ಟೆಕ್ನಿಕಲ್ ಕಾರಣದಿಂದ ಕೆಲವು ತಲುಪದೇ ಇರ್ಬೋದು. ಏಯ್ಟಿ ಪರ್ಸೆಂಟು ಎಲ್ಲ ಜನಗಳಿಗೆ ತಲುಪಿದೆ.
ಈಗ congress ಸರ್ಕಾರ ಬಂದ ಮೇಲೆ ರೇಟ್ಗಳು ಮತ್ತೆ ಜಮೀನು ಇರ್ಬೋದು, ರಿಜಿಸ್ಟ್ರೇಷನ್ ಇದೆಲ್ಲ ಜಾಸ್ತಿ ಆಗಿದೆ ಅಂತ ಕೆಲವರು ಹೇಳ್ತಿದ್ದಾರೆ. ಅದ್ರ ಪ್ರಕಾರ ತಾವೇನೇ
ಹೌದು, ಕೇಂದ್ರ ಸರ್ಕಾರದ ಕೆಲವು ಅನುದಾನಗಳು ಬಂದಿಲ್ಲ, ರಾಜ್ಯ ಸರ್ಕಾರಕ್ಕೆ ಕೊಡ್ಬ ಜಿ ಎಸ್ ಟಿ ಅಮೌಂಟು ಬಂದಿಲ್ಲ. ಈ ಗ್ಯಾರಂಟಿಗಳನ್ನ ಕೊಡಬೇಕಾದ್ರೆ ಕೆಲವ್ರ ಮೇಲೆ ಏರಿಕೆ ಮಾಡಲೇಬೇಕು, ಅದಕ್ಕೋಸ್ಕರ ಕೆಲವ್ರ ಮೇಲೆ ಏರಿಕೆ ಮಾಡಿದ್ದಾರೆ, ಗ್ಯಾರಂಟಿಗಳಿಗೋಸ್ಕರ ಮಾಡಿದ್ದಾರೆ. ಜನಗಳಿಗೆ ಹೋಗ್ತಾ ಇದೆ ಕ್ರೆಡಿಟ್.
ನಿಮ್ಮ ಪ್ರಕಾರ ಎಷ್ಟು ಇದರಲ್ಲಿ ಹದಿನೆಂಟು ಸಾವಿರ ಎಂಟು ತಾಲೂಕಿಲ್ಲ ಹದಿನೆಂಟು ಲಕ್ಷ ವೋಟರ್ಸ್ ಇದ್ದಾರೆ. ಗೌತಮ್ ಅವರಿಗೆ ಎಷ್ಟು ಮೆಜಾರಿಟಿ ಬರ್ಬೋದು
ಸುಮಾರು ಒಂದು ಹತ್ತು ಲಕ್ಷ ಓಟ್ ತೆಗಿತಾರೆ ಗೌತಮ್ ಅವರು.
ಸರ್? ಈಗ ಬಣದ ರಾಜಕೀಯ ಇಲ್ಲಿ ಕೋಲಾರದಲ್ಲಿ ಒಂದು ಜಾಸ್ತಿ ಆಗಿದೆ. ಕೆ ಎಚ್ ಮುನಿಯಪ್ಪ ಅವ್ರದ್ದು ಇರ್ಬೋದು, ಅದೇ ರೀತಿ ರಮೇಶ್ ಕುಮಾರ್ ಬಣ ಇರ್ಬೋದು. ಇದರಲ್ಲಿ ಏನಾದರೂ ಓಟುಗಳು ಚೇಂಜ್ ಆಗ್ಬೋದಾ
ಈಗಾಗಲೇ ರಮೇಶ್ ಕುಮಾರ್, ಕೆ ಎಚ್ ಮುನಿಯಪ್ಪ ಅವರು ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ನಾವು ಪಕ್ಷ ಬಿಟ್ಟು ಬೇರೆ ಕಡೆ ಓಟ್ ಹಾಕೋದಿಲ್ಲ ಅಂತ ಹೇಳಿದ್ದಾರೆ. ಆ ಸಣ್ಣ ಪುಟ್ಟ ಇದಿರ್ತದೆ, ಅದೆಲ್ಲ ಸರಿ ಮಾಡ್ಕೊಂಡಿದ್ದಾರೆ ಹೈಕಮಾಂಡಲ್ಲಿ, ಎಲ್ಲ ಸರೋಗಿದೆ. ಏನಂತ ದೊಡ್ಡ ಡಿಸ್ಪ್ಯೂಟ್ ಏನಿಲ್ಲ. ಅವರೆಲ್ಲ ಹಿರಿಯ ನಾಯಕರು, ಕೆ ಎಚ್ ಮುನಿಯಪ್ಪ, ರಮೇಶ್ ಕುಮಾರ್ ಅವರೆಲ್ಲ ಅವರೆಲ್ಲ ಪಕ್ಷಕ್ಕೆ ಆ ರೀತಿ ಹೆಚ್ಚು ಕಡಿಮೆ ಮಾಡಿದ್ರೆ ಕೆಲವು ಕಾರಣಾಂತರದಿಂದ ಮೊದಲೇನೋ ನಡೆದಿರ್ಬೋದು, ಈಗ ಪಕ್ಷದ ಪರವಾಗಿ ಅವರೆಲ್ಲ ಕೆಲಸ ಮಾಡ್ತಾ ಇದ್ದಾರೆ.
ಸರ್? ಈ ತಿಂಗಳು ಇಪ್ಪತ್ತಾರಿಗೆ
ಲೋಕಸಭೆ ಎಲೆಕ್ಷನ್ ಐತೆ.
ಇಪ್ಪತ್ತಾರಿಗೆ ಲೋಕಸಭೆ ಚುನಾವಣೆ, ನೀವು ಮತ ಹಾಕ್ತೀರಾ?
ಹಾ, ಹಾಕ್ತೀರಿ.
ನಿಮ್ಮ ಬೆಂಬಲ ಯಾರಿಗೆ?
ನನ್ನ ಬೆಂಬಲ ಮಲ್ಲೇಶ್ಗೆ.
ಯಾಕೆ ಸರ್ ಮಲ್ಲೇಶ್?
ಹಾ, ಹೌದು, ಒಳ್ಳೆ ಕೆಲಸ ಮಾಡ್ತಾರೆ ನಮ್ಮ ಡಿಸ್ಟಿಕ್ ಅವರು, ಅವ್ರಿಗೆ ಬೆಂಬಲ ನಮ್ಮದು.
ನಿಮ್ಮ ಹೆಸರು?
ಸೊಕ್ಕೇಗೌಡ ಅಂತೇಳಿ.
ಸೊಕ್ಕೇಗೌಡ ಸರ್, ಈಗ B J P J D S ಮೈತ್ರಿ ಆಗಿದೆ. ಅದೇ ರೀತಿ ಮೈತ್ರಿಯಲ್ಲಿ ಮಲ್ಲೇಶ್ ಬಾಬು ಆಗಿದ್ದಾರೆ, ಅದೇ ರೀತಿ congress ಅಲ್ಲಿ ಗೌತಮ್ ಅವರಿದ್ದಾರೆ. ನೀವು ಮೈತ್ರಿಗೆ ಅಂತ ನೀವು ಓಟು ಅಂತ ಹೇಳ್ತಿದ್ದೀರಾ. ಆ ಹತ್ತು ವರ್ಷದಲ್ಲಿ bjp ಸರ್ಕಾರ ಇದೆ ಸೆಂಟ್ರಲ್ ಅಲ್ಲಿ, ನಿಮಗೆ ಏನ್ ಅನ್ಸುತ್ತೆ?
ನಾವು ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ. ಈಗ ಮೈತ್ರಿ ಆಗಿ ಇನ್ನೂ ಒಳ್ಳೆ ಕೆಲಸಗಳು ಮಾಡ್ತಾರೆ. ಅದಕ್ಕೆ ಅವ್ರು ನಾವು ಬೆಂಬಲ ಅವ್ರಿಗೆ ಕೊಡೋಣ ಅಂತೇಳಿ ಇದು ಮಾಡಿದ್ದೀವಿ.
Thank you.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.